ಸಂಘದವರು ಅವರ ಮಕ್ಕಳ ಕೈಲಿ ಭಿಕ್ಷೆ ಬೇಡಿಸ್ಬಿಟ್ಟು ದುಡ್ಡು ಕಟ್ಟಿ, ಮತ್ತೆ ಅವರ ಮನೆ ಸಾಮಾನ ಮಾರ್ಬಿಟ್ಟು ದುಡ್ಡು ಕಟ್ಟಿ, ಆ ತರ ಎಲ್ಲ ನಮ್ಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದುವರೆಗೆ ಒಂದು ಏಳರಿಂದ ಎಂಟು ಲಕ್ಷ ತನಕ ಖರ್ಚಾಗಿದೆ.
ಹಾ
ಈಗ ಮಕ್ಕಳದ್ದು ಟ್ರೀಟ್ಮೆಂಟ್ ಮುಗ್ದೋಗಿದೆ. ಆದ್ರೆ ಈ ಮಾಡಿರೋ ಸಾಲ ತೀರ್ಸ್ಲಿಕ್ಕೆ ಈಗ ನನಗೆ ತುಂಬಾ ಕಷ್ಟ ಆಗ್ತಾ ಇದೆ. ನನಗೆ ಈ ಒಂದು ಸಮಸ್ಯೆಯಿಂದಾಗಿ ನನಗೆ ಅವರಿಗೆ ಒಂದು ಟ್ರೀಟ್ಮೆಂಟ್ ಕೊಡ್ಸ್ಲಿಕ್ಕೂ ಕೂಡ ನನ್ನ ಕೈಲಿ ಆಗ್ತಾ ಇಲ್ಲ.
ಹಾ ಹ್ಮ್ ಹಾ
ಹಾಗಾಗಿ ಎರಡು ತಿಂಗಳಿಂದ ನನ್ನ ಮಕ್ಕಳಿಗೆ ಒಂದು ಚೆಕಪ್ ಕೂಡ ನಾನು ಕರ್ಕೊಂಡು ಹೋಗ್ಲಿಲ್ಲ. ಅವರಿಗೆ ಯಾವುದೇ ಮೆಡಿಸಿನ್ ಕೂಡ ಕೊಡ್ತಾ ಇಲ್ಲ, ಎಲ್ಲ ಸ್ಟಾಪ್ ಮಾಡ್ಬಿಟ್ಟಿದ್ದೆ. ಒಂದು ಸಣ್ಣ ಗುಡಿ ಕೈಗಾರಿಕೆ ಮಾಡ್ಕೊಂಡು ನಾನು ಜೀವನ ಮಾಡ್ತಾ ಇದ್ದೆ.
ಹ್ಮ್
ಈಗ ನಾನು ಈ ಸಾಲದ ಸಮಸ್ಯೆಯಿಂದಾಗಿ ನನಗೆ ಅದಕ್ಕೆ ಬಂಡವಾಳ ಹಾಕಿ ನನಗೆ ಬಿಸ್ ಇದು ವ್ಯಾಪಾರನ ಮುಂದುವರ್ಸಕ್ ಆಗದ ಕಾರಣ ನಾನು ಅದನ್ನು ಕೂಡ ನಾನು ಬಂದ್ ಮಾಡಿ ಇಟ್ಕೊಂಡಿದ್ದೀನಿ. ಮಧ್ಯಾಹ್ನದವರೆಗೆ ನಾನು ಒಂದು ಪ್ರೈವೇಟ್ ಲ್ಯಾಬಲ್ಲಿ ಕೆಲಸ ಮಾಡ್ತೀನಿ.
ಹ್ಮ್
ಮಧ್ಯಾಹ್ನ ನಂತರ ನಾನು Mysore ಇಗೆ ಹೋಗಿ ಬಟ್ಟೆ ವ್ಯಾಪಾರ ಮಾಡ್ಕೊಂಡು ಬಂದು ನಾನು ಈ ಸಂಘಗಳಿಗೆ ಅದಕ್ಕೆಲ್ಲ ಕಟ್ಟುತ್ತಾ ಇದ್ದೀನಿ. ನೀವ್ಯಾಕೆ ಆ ಮಕ್ಕಳನ್ನ ನಿಮ್ಮನೇಲಿ ಇಟ್ಕೊಂಡಿದ್ದೀರಾ, ಬೀದಿಗೆ ಬಿಡಿ, ಆ ಮಕ್ಕಳು ಬೀದಿ ಬೀದಿ ಸುತ್ತುವಾಗ ಅವ್ರ ತಂದೆ ತಾಯಿ ಬರ್ತಾರೆ ಅಂತ ಕೂಡ ಹೇಳಿದ್ದಾರೆ. ವ್ಯಾಪಾರಕ್ಕೋಸ್ಕರ ಮಾಡಿದ್ದು, ಆದ್ರೆ ಅದು ನನ್ನ ಮಕ್ಕಳ ಸಮಸ್ಯೆ ಇದ್ದಿದ್ರಿಂದ ನಾನು ಅದಕ್ಕೆ ಬ ಅದನ್ನ ಬಳಸ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ವ್ಯಾಪಾರನ ನನಗೆ ಮುಂದುವರ್ಸ್ಲಿಕ್ಕೆ ಆಗ್ತಾ ಇಲ್ಲ ನನಗೆ. ಅದ್ರ ಮಧ್ಯದಲ್ಲಿ ನನಗೆ ಮಕ್ಕಳ ಆರೋಗ್ಯ ಸಮಸ್ಯೆ ಆದ್ಮೇಲೆ ನಾನೊಂದು ನಾಲ್ಕೈದು ಮೈಕ್ರೋ ಫೈನಾನ್ಸ್ ಗಳಲ್ಲಿ ನಾನು ಸಾಲ ತಕೊಂಡೆ. ಈ ಮೈಕ್ರೋ ಫೈನಾನ್ಸ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮನ್ನ ನೇರವಾಗಿ ಇದ್ ಮಾಡ್ತಾ ಇಲ್ಲ, ಸಂಘದ ಸದಸ್ಯರ ಮೂಲಕ ನಮಗೆ ಅವರು ತುಂಬಾ ಇದ್ ಮಾಡ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ನೀ ಅವ್ರ ದುಡ್ಡು ಕಟ್ಟಿಲ್ಲ ಅಂತ ಹೇಳಿದ್ರೆ ನೀವ್ ಯಾರು ಎದ್ದು ಹೋಗುವಾಗಿಲ್ಲ ಅಂತ. ಅವರು ಕೂಲಿ ಕೆಲಸ ಮಾಡೋರಿಗೆ ಕೆಲ್ಸಕ್ಕೂ ಹೋಗಕ್ಕೆ ಬಿಡದೆ ಒಂದು ಗಂಟೆವರೆಗೆಲ್ಲ ಕೂತಲ್ಲಿಂದ ಎದ್ದೇಳ್ಲಿಕ್ಕೆ ಬಿಡ್ತಾ ಇಲ್ಲ. ಆಗ ನನ್ನ ಹಣ ಅಲ್ಲಿಗೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಮಧ್ಯಾಹ್ನ ಒಂದು ಗಂಟೆ ಆದ್ರೂ ಅವರಿಗೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಬಿಡೋದಿಲ್ಲ, ಮನೆಗೆ ಹೋಗ್ಲಿಕ್ಕೂ ಬಿಡೋದಿಲ್ಲ. ಅವರ ಹಣ ಕಟ್ಟದೆ ನೀವು ಹೋಗುವಾಗಿಲ್ಲ ಅಂತ ಹೇಳ್ತಾರೆ. ಮನೆ ಹತ್ರ ಬಂದು ಬಿಡ್ತಾರೆ. ರಾತ್ರಿ ಆದ್ರೆ ಬಂದ್ಬಿಟ್ಟು ನೀವು ಕಟ್ಟಿ ಕೊಡ್ಲೇಬೇಕು, ನಮಗೆ ತೊಂದರೆ ಆಗ್ತಾ ಇದೆ, ನಮಗೆ ಸಂಬಳ ಕೊಡ್ತಾ ಇಲ್ಲ, ನಮಗೆ ರಜಾ ಕೊಡ್ತಾ ಇಲ್ಲ. ನಾಲ್ಕು ಲಕ್ಷ ನಾನ್ ತಕೊಂಡಿದ್ದು, ನಾನ್ ತಕೊಂಡೀಗ ನಾಲ್ಕು ತಿಂಗಳಾಯ್ತು.
ಹಾ ಹಾ
ಈಗ ನಾನ್ ತಿ ವಾರಕ್ಕೆ ನಾನು ಮೂರ್ ಸಾವಿರದ ಏಳ್ನೂರು ರೂಪಾಯಿ ಇನ್ಶೂರೆನ್ಸ್ ಉಳಿತಾಯ ಎಲ್ಲ ಸೇರಿ ಮೂರ್ ಸಾವಿರದ ಏಳ್ನೂರು ಕಟ್ತಾ ಇದ್ದೀನಿ.
ಹಾ
ಈಗ ಕಳೆದ ತಿಂಗಳ ಸ್ಟೇಟ್ಮೆಂಟ್ ನೋಡುವಾಗ ಇನ್ನು ಇಪ್ಪ ಇಪ್ಪತ್ತೈದು ಸಾವಿರ ಅಷ್ಟೇ ಸಾಲ ಮುಗ್ದಿದೆ, ಇನ್ನು ಮೂರ್ ಲಕ್ಷದ ಎಪ್ಪತ್ತೈದು ಸಾವಿರ ಬಾಕಿ ಇದೆ. ಐವತ್ನಾಲ್ಕು ಸಾವಿರ ಎಷ್ಟೋ ಚಿಲ್ಲರೆ ಬರ್ತದೆ ನಾವು ಕಟ್ಟಿರೋದು, ಅದ್ರಲ್ಲಿ ಇಪ್ಪತ್ತೈದು ಸಾವಿರ ಸಾಲ ಮುಗ್ದಿದೆ, ಬಾಕಿ ಎಲ್ಲ ಬಡ್ಡಿಗೆ ಹೋಗಿದೆ.
ಇವತ್ತೇನ ದೂರು ಕೊಡ್ತಾ ಇದ್ದೀರಾ ತಾವು?
ಕೊಡ್ತಾ ಇದ್ದೀನಿ ಸರ್, ಕೊಡ್ತಾ ಇದ್ದೀವಿ.
ಕೊಡ್ತಾ ಇದ್ದೀರಿ. ಯಾವ ಠಾಣೆಗೆ?
ಇಲ್ಲಿ virajpet ನಗರ ಪೊಲೀಸ್ ಠಾಣೆ.
ಏನು ದೊಡ್ಡ ಒಂದು ಕಿಟ್ಟು ಕೊಡ್ತಾ ಇದ್ದಾರೆ, ಒಂದು ನಾಲ್ಕು ಟವಲು, ನಾಲ್ಕು ಪೇಸ್ಟು ಮತ್ತೆ ನಾಲ್ಕು ಸೋಪನ್ನು ಕೊಡ್ತಾ ಇದ್ದಾರೆ. ಮಾನವೀಯತೆ ಇರುವ ಪೊಲೀಸರಿಗೆ ಕೇಳ್ತಾ ಇರೋ ಸ್ವಾಮಿ, ಇಂಥ ಒಂದು ಕಿಟ್ಟುಗಳನ್ನು ತಕೊಂಡು ನೀವು ನಿಮ್ಮ ಮನೆಗೆ ಹೋಗಬೇಡಿ. ಇಂಥ ಹೆಣ್ಣು ಮಕ್ಕಳ ಶಾಪ ಆಗಿರುತ್ತೆ ನಿಮಗೆ. ಎಫ್ ಐ ಆರ್ ದಾಖಲು ಮಾಡ್ಬೋದು, ಅದು ರಾಜ್ಯಸಭಾ ಸದಸ್ಯರಾಗ್ಬೋದು, ಯಾರೇ ಆದ್ರೂ ಎಫ್ ಐ ಆರ್ ದಾಖಲು ಮಾಡ್ಬೋದು. ಅವರನ್ನ ಅರೆಸ್ಟ್ ಮಾಡಬೇಕಾದ್ರೆ ಮಾತ್ರ ಅದು ರಾಷ್ಟ್ರಪತಿ ಇಂಥ ರಾಜ್ಯಪಾಲರು ಇಂಥವ್ರನ್ನ ಕೇಳಬೇಕಾಗಿರೋದು. ಏನು ಕರ್ನಾಟಕದ ಸಿದ್ದರಾಮಯ್ಯ ಮೇಲೆ ಎಫ್ ಐ ಆರ್ ಆಗಿಲ್ವಾ? ಯಡಿಯೂರಪ್ಪ ಜೈಲಿಗೆ ಹೋಗಿಲ್ವಾ? ಜನಾರ್ದನ್ ರೆಡ್ಡಿ ಜೈಲಿಗೆ ಕಳಿಸುವ? ನೀವೇನಾರ ಪೊಲೀಸರೇ ನೀವು ಕಿಟ್ಟು ತಕೊಂಡು ಪ್ರಕರಣ ದಾಖಲು ಮಾಡದೆ ಅವರ ಬದಿಗೆ ಒಳವು ತೋರಿಸಿ ಏನಾದ್ರೆ ಅದು ನಿಮಗೆ ಶಾಪ ಅಂತ ಹೇಳ್ತೀವಿ. ಈಗಾಗಲೇ ಕರ್ನಾಟಕದಲ್ಲಿ ಕೆಲವು ಪೊಲೀಸರ ಮೇಲೆ ನಾನೇ ದೂರು ದಾಖಲು ಮಾಡಿದೀವಿ. ನೀವಿನ್ನು ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲೂ ಇನ್ನೂ ಚಿಂತೆ ಮಾಡಬೇಡಿ. ಕಾನೂನು ಪ್ರಕಾರವಾಗಿ ಇವರಿಗೆ ಏನು ಕೊಡಬೇಕು ಅದು ಕೊಡೋ ಕೆಲಸಕ್ಕೆ ನಮ್ಮ ಸೌಜನ್ಯ ಹೋರಾಟ ನಿಮ್ಮೊಂದಿಗಿದೆ. ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ನಾವಿವತ್ತು kodagu ಜಿಲ್ಲೆ virajpet virajpet ತಾಲೂಕಿಗೆ ಬಂದಿದ್ದೀವಿ. ಅಂದರೆ ಗೀತಾ ಎಂಬ ಎಂಬವರ ಕರೆ ಮೇರೆಗೆ ನಾವಿಲ್ಲಿ ಬಂದಿರೋದು. ಅವರಿಗೆ ಆದಂಥ ನೋವು ಈ ರಾಜ್ಯದಲ್ಲಿ ಯಾರಿಗೂ ಆಗಬಾರ್ದು, ಅದು ನಮ್ಮ ಉದ್ದೇಶ. ಬಡವರ ಜೀವ ಉಳಿಸಬೇಕೆಂಬ ಉದ್ದೇಶದಿಂದ ಸೌಜನ್ಯ ತಂಡ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿಯ ಅನುಗ್ರಹದ ಮೇಲೆ ಬಂದಿರೋದು. ಅವರು ಕರೆದ ದೇವರಲ್ಲಿ ಒಬ್ಬರು ಅವರು. ಅದಕ್ಕೆ ನೋಡಿ ನೇರವಾಗಿ ಇಲ್ಲಿಯೇ ಕರೆಸಿದ್ದಾರೆ. ಇವಾಗ ಕೇಳೋಣ ಅವ್ರಿಗೆ ಏನಾಗಿದೆ, ಈ ಸಂಘದಿಂದ ಏನೆಲ್ಲ ಆಗಿದೆ ಕೇಳಿ ನಮಗೆ ತಿಳು. ಆ ನಂತರ ಉಳಿದ ಮಾಹಿತಿಯನ್ನು ನಾವು ತಮಗೆ ಕೊಡ್ತಾ ಇದ್ದೀವಿ. ಅಕ್ಕವರೇ, ತಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಾಲ ತಗೊಂಡಿದ್ದೀರಿ, ಯಾವ ಉದ್ದೇಶ ತಗೊಂಡಿರೋದು?
ಹೌದು ಸರ್, ನಾನು ವ್ಯಾಪಾರದ ಉದ್ದೇಶಕ್ಕೆ ತಕೊಂಡಿದ್ದು.
ಹಾ
ವ್ಯಾಪಾರ ಇದು ನಾನು ಸಂಘಕ್ಕೆ ಸೇರಿ ಮೂರು ವರ್ಷ ಆಯ್ತು. ನಾನು ಇದುವರೆಗೆ ಕರೆಕ್ಟಾಗಿ ಕಟ್ಕೊಂಡು ಬರ್ತಾ ಇದ್ದೆ.
ಹ್ಮ್ ಹಾ
ಅದರ ಮಧ್ಯದಲ್ಲಿ ನನ್ನ ಗಂಡ ಮತ್ತೆ ನನ್ನ ಎರಡು ಮಕ್ಕಳಿಗೆ ಅನಾರೋಗ್ಯದ ಕಾರಣದಿಂದಾಗಿ ನಾನು ತುಂಬಾ ಸಾಲ ಮಾಡ್ಕೊಳ್ಬೇಕಾಯ್ತು.
ಅನಾರೋಗ್ಯ ಅಂದರೆ ಏನಾಗಿರೋದು?
ಅಂದ್ರೆ ಅವರಿಗೆ ತಲಸೆಮಿ ಅಂತ ಒಂದು ಪ್ರಾಬ್ಲಮ್ ಇತ್ತು.
ಹಾ ಅಂದ್ರೆ ಇದೊಂದು ಅಪರೂಪ ಅಲ್ಲಿ ಅಪರೂಪ ಕಾಯಿಲೆ ಅಲ್ಲ?
ಹಾಗಾಗಿ ನಾನು ತುಂಬಾ ಅಪರು ಹೌದು ಹೌದು ಹಾಗಾಗಿ ನನಗೆ ತುಂಬಾ ಸಾಲ ಎಲ್ಲ ಆಯ್ತು.
ಹಾ
ಮತ್ತೆ ಅದ್ರ ಜೊತೆಗೆ ನನ್ನ ತಂಗಿದು ಅವರು ಒಂದು ಏನೋ ಒಂದು ಅವ್ರದ್ದು ಪರ್ಸನಲ್ ಪ್ರಾಬ್ಲಮ್ ಇಂದಾಗಿ ಅವರು ಸಹ ಇಲ್ಲಿ ಇಲ್ಲ, ಅವರ ಸಂಘದ್ದು ನನ್ನ ತಲೆ ಮೇಲೆ ಹೊರೆ ಬಂದಿದೆ.
ಹಾ ಹಾ ಹಾ
ಈಗ ಅದು ಎರಡೂ ನನಗೆ ಕಟ್ಟಬೇಕಾಗಿರೋದ್ರಿಂದ ನನಗೆ ತುಂಬಾ ಕಷ್ಟ ಆಗ್ತಾ ಇದೆ ಕಟ್ಟಲಿಕ್ಕೆ. ಯಾಕೆಂದ್ರೆ ನನಗೆ ನನ್ನ ಕುಟುಂಬ ನಿರ್ವಹಣೆಗೆ ಇದು ಮಾಡ್ಲಿಕ್ಕೆ ನನಗೆ ಆಗ್ತಾ ಇಲ್ಲ.
ಹ್ಮ್
ಆದ್ರೆ ಈ ಸಂಘಕ್ಕೆಲ್ಲ ಕಟ್ಟಲಿಕ್ಕೆ ನನಗೆ ತುಂಬಾ ಕಷ್ಟ ಆಗ್ತಾ ಇದೆ.
ಹ್ಮ್
ಹಾಗಾಗಿ ನಾನು ಸಂಘದವ್ರ ಹತ್ರ ನಾನು ಕೆಲವು ಸ್ವಲ್ಪ ಸಮಯಾವಕಾಶ ಕೊಡಿ, ನಾನು ಕಟ್ಟಿ ಕೊಡ್ತೀನಿ, ಇಲ್ಲ ಅಂತೆಲ್ಲ ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳಿದೆ.
ಹ್ಮ್ ಹ್ಮ್
ಆದ್ರೆ ಅದಕ್ಕೆ ಅವ್ರು ಒಪ್ಪುತ್ತಾ ಇಲ್ಲ ಅವರು. ಈಗ ನನ್ನ ತಂಗಿಯವರು ಇಲ್ಲಿ ಇಲ್ಲದೆ ಇರೋದ ಕಾರಣ ಈಗ ಅವರ ಸಂಘದ್ದು ಈಗ ನಾನು ಕಟ್ಟುತ್ತಾ ಇದ್ದೀನಿ.
ಹ್ಮ್ ಹ್ಮ್
ಆದ್ರೆ ಕೆಲವೊಂದು ಸಲ ನನಗೆ ದುಡ್ಡಿನ ಸಮಸ್ಯೆ ಆದಾಗ ಕಟ್ಲಿಕ್ಕೆ ಆಗದಿದ್ದಾಗ ಸಂಘದವರು ಅವರ ಮಕ್ಕಳ ಕೈಲಿ ಭಿಕ್ಷೆ ಬೇಡಿಸ್ಬಿಟ್ಟು ದುಡ್ಡು ಕಟ್ಟಿ, ಮತ್ತೆ ಅವರ ಮನೆ ಸಾಮಾನ ಮಾರ್ಬಿಟ್ಟು ದುಡ್ಡು ಕಟ್ಟಿ, ಆ ತರ ಎಲ್ಲ ನಮ್ಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನನಗೆ ಇವಾಗ ಸಂಘಗಳಿಗೆ ಕಟ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ನನ್ನ ಕುಟುಂಬ ನಿರ್ವಹಣೆನೇ ನನಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್
ಅದಕ್ಕಾಗಿ ನನಗೆ ಸ್ವಲ್ಪ ಕಾಲಾವಕಾಶ ಕೊಡ್ಬೇಕು ಅಂತ ನಾನು ಕೇಳಿದ್ದೆ.
ಹ್ಮ್
ಅವ್ರು ನಮ್ಗೆ ಇದು ಟೈಮ್ ಕೊಡ್ತಾ ಇಲ್ಲ.
ಹ್ಮ್
ಹಾಗಾಗಿ ನಾನು ನಿಮ್ಮ ಮೂಲಕ ಇದ್ ಮಾಡ್ಲಿಕ್ಕಾಗಿ ಬಂದಿದ್ದೀನಿ.
ಇವಾಗ ನಮ್ಮನ್ನು ಯಾವ ರೀತಿಯಲ್ಲಿ ಸಂಪರ್ಕ ಮಾಡ್ರು?
ನಾನು ಇಲ್ಲಿ ಡಾಕ್ಟರ್ ದುರ್ಗಾ ಪ್ರಸಾದ್ ಅಂತ ಒಬ್ರು ಡಾಕ್ಟರ್ ಇದ್ದಾರೆ.
ಹ್ಮ್
ಅವರು ಹೀಗೆ ಬಡವರಿ ಪರ ನಿಂತು ಹೋರಾಟ ಮಾಡುವಂತವ್ರು.
ಹ್ಮ್
ನಾನು ಸಂಘದ ಪ್ರತಿನಿಧಿಗಳ ಹತ್ರನೂ ಮಾತಾಡಿದೆ, ಅವರಿಂದ ನನಗೆ ಏನು ಇದು ಸಿಗ್ಲಿಲ್ಲ. ಮತ್ತೆ ಸಂಘದ ಮೆಂಬರ್ಗಳ ಹತ್ರ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಈ ತರ ಸಮಸ್ಯೆ ಇದೆ ನನಗೆ ಕಟ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ಹೇಳಿ.
ಹ್ಮ್
ಆದ್ರೆ ಯಾರಿಂದನೂ ನನಗೆ ಏನು ಸ್ಪಂದನೆ ಸಿಗ್ಲಿಲ್ಲ. ಹಾಗಾಗಿ ನಾನು ಡಾಕ್ಟರ್ ದುರ್ಗಾ ಪ್ರಸಾದ್ ಡಾಕ್ಟರ್ ಮೂಲಕ ನಾನು ಈ ತರ ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಳೋಕೆ ನೋಡಿದಾಗ ಅವರು ನಿಮ್ಮನ್ನ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ಕೊಟ್ರು.
ತಮ್ಮ ಗಂಡನಿಗೆ ಮತ್ತು ಮಕ್ಕಳಿಗೆ ಯಾವ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಿ, ಅದಕ್ಕೆ ಎಷ್ಟು ಖರ್ಚಾಗ್ತಾ ಇದೆ, ಇದು ಎಲ್ಲರಿಗೂ ಗೊತ್ತಾದ ನಮ್ಮ ಜನತೆಗೆ ತಿಳಿಸ್ಬೋದಾ?
ಹಾ, ಅಂತ ಇದುವರೆಗೆ ಒಂದು ಏಳರಿಂದ ಎಂಟು ಲಕ್ಷ ತನಕ ಖರ್ಚಾಗಿದೆ.
ತನಕ ಎಷ್ಟು ಖರ್ಚಾಯಿತು?
ಹಾ
ಈಗ ಮಕ್ಕಳದ್ದು ಟ್ರೀಟ್ಮೆಂಟ್ ಮುಗ್ದೋಗಿದೆ. ಆದ್ರೆ ಈ ಮಾಡಿರೋ ಸಾಲ ತೀರ್ಸ್ಲಿಕ್ಕೆ ಈಗ ನನಗೆ ತುಂಬಾ ಕಷ್ಟ ಆಗ್ತಾ ಇದೆ ನನಗೆ.
ಹಾ
ಈಗ ಆ ಸಾಲ ತೀರ್ಸೋಕಾಗಿರೋದು ನನಗೆ ಮಕ್ಕಳಿಗೆ ಒಂದು ಒಳ್ಳೆ ಊಟ ಕೊಡ್ಲಿಕ್ಕೂ ಆಗದ್ ಆಗ್ತಾ ಇಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ಇದ್ದೀನಿ ನಾನೀಗ.
ಹ್ಮ್
ನನಗೆ ಅದರಿಂದಾಗಿ ನನಗೆ ಸಂಘಗಳಿಗೆಲ್ಲ ಕಟ್ಲಿಕ್ಕೆ ಆಗ್ತಾ ಇಲ್ಲ ನನಗೆ.
ಮತ್ತೆ ಇವಾಗ ಎರಡು ತಿಂಗಳಿಂದ ಇನ್ನೂ ಮಕ್ಕಳಿಗೆ ಏನಾದ್ರು ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರಲ್ಲ?
ಹೌದು, ನಾನು ಅಂದ್ರೆ ಅವರಿಗೆ ತಿಂಗಳು ತಿಂಗಳು ಮಾಮೂಲಿ ಚೆಕಪ್ ಎಲ್ಲ ಇದೆ, ಅವರಿಗೆ ಮೆಡಿಸಿನ್ ಎಲ್ಲ ತಕೊಳ್ಬೇಕು.
ಹ್ಮ್
ಈ ಒಂದು ಸಮಸ್ಯೆಯಿಂದಾಗಿ ನನಗೆ ಅವರಿಗೆ ಒಂದು ಟ್ರೀಟ್ಮೆಂಟ್ ಕೊಡ್ಸ್ಲಿಕ್ಕೂ ಕೂಡ ನನ್ನ ಕೈಲಿ ಆಗ್ತಾ ಇಲ್ಲ.
ಹಾ
ಹಾಗಾಗಿ ಎರಡು ತಿಂಗಳಿಂದ ನನ್ನ ಮಕ್ಕಳಿಗೆ ಒಂದು ಚೆಕಪ್ ಕೂಡ ನಾನು ಕರ್ಕೊಂಡು ಹೋಗ್ಲಿಲ್ಲ. ಅವರಿಗೆ ಯಾವುದೇ ಮೆಡಿಸಿನ್ ಕೂಡ ಕೊಡ್ತಾ ಇಲ್ಲ, ಎಲ್ಲ ಸ್ಟಾಪ್ ಮಾಡ್ಬಿಟ್ಟಿದ್ದೀವಿ.
ಹ್ಮ್ ಇವಾಗ dharmasthala sangha ಕಿರುಕುಳ ಫ್ಯಾಕ್ಟ್ರಿನೂ ಬಂದ್ ಮಾಡಿಬಿಟ್ಟಿರಿ.
ಮತ್ತೆ ಹೌದು, ನಾನೊಂದು ಸಣ್ಣ ಗುಡಿ ಕೈಗಾರಿಕೆ ಮಾಡ್ಕೊಂಡು ನಾನು ಜೀವನ ಮಾಡ್ತಾ ಇದ್ದೆ.
ಈಗ ನಾನು ಈ ಸಾಲದ ಸಮಸ್ಯೆಯಿಂದಾಗಿ ನನಗೆ ಅದಕ್ಕೆ ಬಂಡವಾಳ ಹಾಕಿ ನನಗೆ ಬಿಸ್ ಇದು ವ್ಯಾಪಾರನ ಮುಂದುವರ್ಸಕ್ ಆಗದ ಕಾರಣ ನಾನು ಅದನ್ನು ಕೂಡ ನಾನು ಬಂದ್ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಮ್
ಈಗ ನನಗೆ ಯಾವುದೇ ಆದಾಯದ ಮೂಲಗಳಿಲ್ಲ, ಅದಕ್ಕೋಸ್ಕರ ನನಗೆ ತುಂಬಾ ಕಷ್ಟ ಆಗ್ತಾ ಇರೋದು ಅಂತ.
ಈಗ ನೀವು ಅದನ್ನು ಬಂದ್ ಮಾಡಿದ ಮೇಲೆ ನೀವು ಈಗ ಏನ್ ಮಾಡ್ತಾ ಇದ್ದೀರಾ?
ಈಗ ನಾನು ಅಂತ ಹೇಳಿದ್ರೆ ನಂದು ಮೊದಲು ಒಂದು ಬಟ್ಟೆ ಶಾಪ್ ಇತ್ತು. ಆ ಬಟ್ಟೆ ಶಾಪನ್ನ ಕ್ಲೋಸ್ ಮಾಡಿದಾಗ ನನ್ನದು ಕೆಲವು ಬಟ್ಟೆಗಳು ನನ್ನಲ್ಲಿ ಉಳಿದೋಗಿತ್ತು. ಆ ಬಟ್ಟೆಗಳನ್ನ ತಕೊಂಡು ನಾನು Mysore ಇಗೆ ಹೋಗಿ ನಾನು ಅದು ವ್ಯಾಪಾರ ಮಾಡ್ಕೊಂಡು ಬಂದು ಈಗ ನನ್ನ ಜೀವನ ನಡೆಸ್ ನಡೆಸ್ತಾ ಇರೋದು.
ಅಲ್ಲ, Mysore ಅಂದ್ರೆ ಇವಾಗ ಎಷ್ಟು ದೂರ ಇದೆ Mysore ಇಗೆ?
ಮೈಸೂರು
virajpet ಯಿಂದ ಅಲ್ಲಿಗೆ
ಇಲ್ಲಿಂದ ಮೂರ್ ಅವರ್ ಜರ್ನಿ ಇದೆ.
ಮೂರು ಅವರ್ ಜರ್ನಿ. ಹಾ,
ಹೌದು, ಅಲ್ಲಿಗೆ ಹೋಗಿ ನಾನು ಈ ಬಟ್ಟೆಗಳನ್ನ ತಕೊಂಡೋಗಿ ಮಾರಿ ವ್ಯಾಪಾರ ಮಾಡಿ ಬಂದು ನಾನು ಇಲ್ಲಿ ಇದ್ ಮಾಡ್ತೇನೆ ಅಂತ.
ಯಾವ ಸ್ವಂತ ವೆಹಿಕಲ್ ಏನೋ ಇದೆಯಾ?
ಏನಿಲ್ಲ, ನಾನು ಬಸ್ಸಲ್ಲೇ ಹೋಗ್ತಾ ಇದ್ದಿದ್ದು.
ಹಾ, ಬಸ್ಸಲ್ಲೇ ಹೋಗಿ ವ್ಯಾಪಾರ ಮಾಡಿ ಇಲ್ಲಿ ಬ
ಬಸ್ಸಲ್ಲೇ ಹೋಗಿ, ಹೌದು. ಮಧ್ಯಾಹ್ನ ನಂತರ ಮಧ್ಯಾಹ್ನದವರೆಗೆ ನಾನು ಒಂದು ಪ್ರೈವೇಟ್ ಲ್ಯಾಬಲ್ಲಿ ಕೆಲಸ ಮಾಡ್ತೀನಿ.
ಹ್ಮ್
ಮಧ್ಯಾಹ್ನ ನಂತರ ನಾನು Mysore ಇಗೆ ಹೋಗಿ ಬಟ್ಟೆ ವ್ಯಾಪಾರ ಮಾಡ್ಕೊಂಡು ಬಂದು ನಾನು ಈ ಸಂಘಗಳಿಗೆ ಅದಕ್ಕೆಲ್ಲ ಕಟ್ಟುತ್ತಾ ಇದ್ದಿದ್ದು. ನಾನು ಬರುವಾಗ ರಾತ್ರಿ ಹನ್ನೊಂದುವರೆ ಎಲ್ಲ ಆಗುತ್ತೆ.
ಎಷ್ಟು ಗಂಟೆಗೆ ಹೋಗ್ತೀರಾ?
ನಾನು ಅಲ್ಲಿ ಎಂಟು ಗಂಟೆವರೆಗೆ ನಾನು ಅಲ್ಲಿ ಇದು ಮಾಡ್ತೀನಿ. ಎಂಟುವರೆಗೆ ಈ ಕಡೆ ಬಂದ್ರೆ ನಾನು ಹನ್ನೊಂದುವರೆಗೆ ನಾವು virajpet ತಲುಪೋದು. ಹಾಗೆ ಹನ್ನೆರಡುವರೆಗೆ ಹೋಗ್ತೀನಿ ಮಧ್ಯಾಹ್ನ.
ಎಷ್ಟು ಗಂಟೆಗೆ ಹೋಗ್ತೀರಿ ಇಲ್ಲಿಂದ ವ್ಯಾಪಾರ? ಮಧ್ಯಾಹ್ನ ಹನ್ನೆರಡುವರೆಗೆ ಹೋಗ್ತೀರಿ.
ನಾನು ಇಲ್ಲಿದ್ದು ಕೆಲಸ ಮುಗಿಸಿ ನಾನು ಮಧ್ಯಾಹ್ನ ಅಲ್ಲಿ ಹೋಗಿ ನಾನು ವ್ಯಾಪಾರ ಮಾಡ್ತಾ ಇದ್ದಿದ್ದು.
ನೀವು ಊಟ ಎಲ್ಲ ಇಲ್ಲೇ ಮಾಡುದು?
ಊಟ ಎಲ್ಲ ನಾನು ಮನೆಯಿಂದ ಟಿಫನ್, ನನ್ನ ತಾಯಿ ಮನೆಯವರು ನನಗೆ ಈಗ ಊಟ ಖರ್ಚೆಲ್ಲ ನೋಡ್ಕೊಳ್ತಾ ಇರೋದು. ಯಾಕಂದ್ರೆ ನನಗೆ ಈ ತರ ಒಂದು ಸಮಸ್ಯೆ ಇರೋದ್ರಿಂದ ನನ್ನ ಮಕ್ಕಳು, ನನ್ನ ತಂಗಿ ಮಕ್ಕಳನ್ನೆಲ್ಲ ನನ್ನ ತಮ್ಮ ಸಾಕ್ತಾ ಇರೋದು. ಈಗ ಅವರೇ ನನಗೆ ಊಟ ತಿಂಡಿದೆಲ್ಲ ಇದ್ ಮಾಡಿ ಕೊಡೋದು. ಹಾಗಾಗಿ ನಾನು ಅವರೇ ನನಗೆ ಊಟ ಎಲ್ಲ ಕೊಡ್ತಾ ಇದ್ದಾರೆ ಈಗ.
ಮತ್ತೆ ನಿಮ್ಮ ಮಕ್ಕಳನ್ನು ಬೀದಿಗೆ ಅಂತ ಹೇಳಿದ್ರಂತೆ.
ಆ ಅದು ನನ್ನ ತಂಗಿದು ಸ್ವಲ್ಪ ಸಾಲ ಇದೆ. ಈಗ ಅವರು ಅನಾರೋಗ್ಯದ ಪ್ರಾಬ್ಲಮ್ ಇಂದಾಗಿ ಅವ್ರು ಬೇರೆ ಊರಿಗೆ ಹೋಗ್ಬಿಟ್ಟಿದ್ದಾರೆ, ಅವ್ರು ಇಲ್ಲಿ ಇಲ್ಲ. ಅದನ್ನ ಈಗ ನಾನು ಕಟ್ತೀನಿ ಅಂತ ನಾನು ಒಪ್ಕೊಂಡಿದ್ದೆ. ಆದ್ರೆ ಒಂದು ವಾರ ನನಗೆ ಕಟ್ಲಿಕ್ಕೆ ತುಂಬಾ ಸಮಸ್ಯೆ ಆಯ್ತು. ಆಗ ನಾನು ಹೇಳ್ದೆ, ನನ್ನ ಕೈಲಿ ಕಟ್ಲಿಕ್ಕೆ ಆಗ್ತಾ ಇಲ್ಲ, ನನಗೆ ಸ್ವಲ್ಪ ಟೈಮ್ ಕೊಡಿ, ನನಗೆ ಕಟ್ಟಕ್ ಆಗ್ತಾ ಇಲ್ಲ ಅಂತ ಹೇಳಿ. ಆಗ ಅವರ ಮಕ್ಳಿದಾರಲ್ಲ, ಅವ್ರನ್ನ ಭಿಕ್ಷೆ ಬೇಡಿಸ್ಬಿಟ್ಟು ಸಂಘಕ್ಕೆ ಕಟ್ಟಬಹುದಲ್ಲ ಅಂತ ಕೆಲ್ ಅವ್ರ ಸೇವಾ ಪ್ರತಿನಿಧಿಯವರು ಕೇಳಿದ್ದಾರೆ. ಮತ್ತೆ ಅಲ್ಲಿದ್ದು ಬೇರೆ ಸಿಬ್ಬಂದಿಗಳು, ನೀವ್ಯಾಕೆ ಆ ಮಕ್ಕಳನ್ನ ನಿಮ್ಮನೇಲಿ ಇಟ್ಕೊಂಡಿದ್ದೀರಾ, ಬೀದಿಗೆ ಬಿಡಿ, ಆ ಮಕ್ಕಳು ಬೀದಿ ಬೀದಿ ಸುತ್ತುವಾಗ ಅವ್ರ ತಂದೆ ತಾಯಿ ಬರ್ತಾರೆ ಅಂತ ಕೂಡ ಹೇಳಿದ್ದಾರೆ. ಮತ್ತೆ ಸ ನಾನು ಅವರ ಮನೆಯ ಥಿಂಗ್ಸ್ಗಳು ನಮ್ಮನೇಲಿ ಇರೋದ್ರಿಂದ ಅದನ್ನೆಲ್ಲ ಮಾರಿ ನಮ್ಮ ಸಂಘಕ್ಕೆ ದುಡ್ಡು ಕಟ್ಟಿಕೊಡಿ ನೀವು ಅಂತ ಹೇಳಿ. ಮತ್ತೆ ನಾನು ಅವರ ಮನೆ ಥಿಂಗ್ಸ್ ಮಾರ್ಲಿಕ್ಕೆ ಹೋದಾಗ ನನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೂಡ ಮಾಡಿದ್ರು. ಅಂದ್ರೆ ಅವರ ತಂಗಿ ಮನೆ ವಸ್ತುಗಳನ್ನ ಇವ್ರು ಮಾರ್ಕೊಳ್ತಾ ಇದ್ದಾರೆ, ಅದನ್ನೆಲ್ಲ ನಮ್ಮ ಸಂಘಕ್ಕೆ ಇದ್ ಮಾಡಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಪೊಲೀಸ್ ಕಂಪ್ಲೇಂಟ್ ಕೂಡ ಮಾಡಿ ನನ್ನ ಪೊಲೀಸ್ ಸ್ಟೇಷನ್ ತನಕ ಅವ್ರು ಕರ್ಸ್ಕೊಂಡ್ರು.
ಹೌದು. ಏನ್ ಹೇಳಿದ್ರು ಪೊಲೀಸರು?
ಪೊಲೀಸ್ ಸ್ಟೇಷನ್ ಅಲ್ಲಿ ಅದಕ್ಕೆ ಅಲ್ಲಿ ನನ್ನ ಸಮಸ್ಯೆಗಳನ್ನ ಹೇಳ್ಕೊಂಡೆ. ಆಗ ಪೊಲೀಸ್ ಅವ್ರು ಹೇಳಿದ್ರು, ನೋಡಿ ಅವರಿಗೆ ಸ್ವಲ್ಪ ಹೇಗಾದ್ರೂ ಮಾಡಿ ಕಟ್ಟಿಕೊಡಿ ಅಂತ. ಆಗ ನಾನು ಹೇಳ್ದೆ, ನಂಗೆ ಈಗ ಕಟ್ಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ಸಮಸ್ಯೆ ಆಗ್ತಾ ಇದೆ ಅಂತ. ಆಗ ಅದೇ ಸಂಘದ ಒಬ್ರು ಮೆಂಬರ್ ಅವರಿಗೆ ಸ್ವಲ್ಪ ಹಣ ಕೊಡ್ಲಿಕ್ಕಿತ್ತು. ಆಗ ಆ ಹಣದಲ್ಲಿ ವಾರಕ್ಕೆ ಸಾವಿರ ರೂಪಾಯಿ ಅವ್ರಿಗೆ ಕಟ್ಟಿ ಕೊಡ್ಬೇಕು ಅಂತ ಅವರಿಗೆ ಇದ್ ಮಾಡಿದ್ರು. ಬಾಕಿ ಹಣನ ನೀವ್ ಹಾಕಿ ಕಟ್ಟಿಕೊಡಿ ಅಂತ ಹೇಳ್ಬಿಟ್ಟು ನನಗೆ ಅವರು ಒಪ್ಸಿ ಅಲ್ಲಲ್ಲಿ ಕಾಂಪ್ರಮೈಸ್ ಮಾಡಿ ಕೊಟ್ರು. ನನಗೆ ಅಲ್ಲಿ ಬೇರೆ ದಾರಿ ಇಲ್ಲದೆ ನಾನು ಅಲ್ಲಿಂದ ಒಪ್ಕೊಂಡ್ ಬಂದೆ. ಆದ್ರೆ ಈಗ ನನಗೆ ಕಟ್ಲಿಕ್ಕೆ ನನ್ಗೆ ಇಲ್ಲಿಗೆ ಆಗ್ತಾ ಇಲ್ಲ. ನನಗೆ
ನೀವು ಈಗ ಸಾಲ ಮಾಡಿದ್ದು ನಿಮ್ಮ ಸ್ವಂತದಕ್ಕೋಸ್ಕರ ಮಾಡಿದ್ದ ಅಲ್ಲ ಮಕ್ಕಳಿಗೆ, ಮಕ್ಕಳ ಸಮಸ್ಯೆಗೋಸ್ಕರ ಮಾಡಿದ್ದ?
ಅಂದ್ರೆ ನಾನು ವ್ಯಾಪಾರಕ್ಕೋಸ್ಕರ ಮಾಡಿದ್ದು, ಆದ್ರೆ ಅದು ನನ್ನ ಮಕ್ಕಳ ಸಮಸ್ಯೆ ಇದ್ದಿದ್ರಿಂದ ನಾನು ಅದಕ್ಕೆ ಬ ಅದನ್ನ ಬಳಸ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ವ್ಯಾಪಾರನ ನನಗೆ ಮುಂದುವರ್ಸ್ಲಿಕ್ಕೆ ಆಗ್ತಾ ಇಲ್ಲ ನನಗೆ.
ಇವಾಗ ಮೊದಲು ನೀವು ಯಾವ ಸಂಘ ಸಂಘದಿಂದ ಸಾಲ ತಗೊಂಡಿರೋದು?
ನಾನು ಮೊದಲು ಗ್ರಾಮೀಣ ಕೂಟ ಅಂತ ಹೇಳಿ ಒಂದು ಮೈಕ್ರೋ ಫೈನಾನ್ಸ್ ಇಂದ ತಕೊಂಡಿದ್ದೆ.
ಹಾ ಹ್ಮ್
ಅದ್ರಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಸಾಲ ಇತ್ತು. ಅದ್ರ ಮಧ್ಯದಲ್ಲಿ ನನಗೆ ಮಕ್ಕಳ ಆರೋಗ್ಯ ಸಮಸ್ಯೆ ಆದ್ಮೇಲೆ ನಾನೊಂದು ನಾಲ್ಕೈದು ಮೈಕ್ರೋ ಫೈನಾನ್ಸ್ಗಳಲ್ಲಿ ನಾನು ಸಾಲ ತಕೊಂಡೆ.
ಹ್ಮ್
ತಕೊಂಡು ನಾನು ಕಟ್ತಾ ಇದ್ದೆ. ಈಗ ಮಧ್ಯದಲ್ಲಿ ನನ್ನ ತಂಗಿದು ಕೂಡ ನಾವು ಕಟ್ತಾ ಇರೋದ್ರಿಂದ ನನಗೆ ಈಗ ಕಟ್ಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಾ ಇತ್ತು.
ಹ್ಮ್
ಹಾಗೆ ಈ ಸಮಸ್ಯೆ ಆದಲ್ಲಿಂದ ಈ ಮೈಕ್ರೋ ಫೈನಾನ್ಸ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮನ್ನ ನೇರವಾಗಿ ಇದ್ ಮಾಡ್ತಾ ಇಲ್ಲ, ಸಂಘದ ಸದಸ್ಯರ ಮೂಲಕ ನಮಗೆ ಅವರು ತುಂಬಾ ಇದ್ ಮಾಡ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ನೀ ಅವ್ರ ದುಡ್ಡು ಕಟ್ಟಿಲ್ಲ ಅಂತ ಹೇಳಿದ್ರೆ ನೀವ್ ಯಾರು ಎದ್ದು ಹೋಗುವಾಗಿಲ್ಲ ಅಂತ. ಅವರು ಕೂಲಿ ಕೆಲಸ ಮಾಡೋರಿಗೆ ಕೆಲ್ಸಕ್ಕೂ ಹೋಗಕ್ಕೆ ಬಿಡದೆ ಒಂದು ಗಂಟೆವರೆಗೆಲ್ಲ ಕೂತಲ್ಲಿಂದ ಎದ್ದೇಳಲಿಕ್ಕೆ ಬಿಡ್ತಾ ಇಲ್ಲ.
ಎಲ್ಲಿ ಹಗಲ ರಾತ್ರಿನಾ?
ಹಗಲೊತ್ತು ಮೀಟಿಂಗ್ ಟೈಮಲ್ಲಿ, ಈಗ ಬೆಳಿಗ್ಗೆ ಏಳು ಗಂಟೆಗೆ ಮೀಟಿಂಗ್ ಇರುತ್ತೆ.
ಹಾ ಹಾ
ಆಗ ನನ್ನ ಹಣ ಅಲ್ಲಿಗೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಮಧ್ಯಾಹ್ನ ಒಂದು ಗಂಟೆ ಆದ್ರೂ ಅವರಿಗೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಬಿಡೋದಿಲ್ಲ, ಮನೆಗೆ ಹೋಗ್ಲಿಕ್ಕೂ ಬಿಡೋದಿಲ್ಲ. ಅವರ ಹಣ ಕಟ್ಟದೆ ನೀವು ಹೋಗುವಾಗಿಲ್ಲ ಅಂತ ಹೇಳ್ತಾರೆ.
ಹಾ ಉಳಿದವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ.
ಉಳಿದವರಿಗೆ ತೊಂದರೆ ಕೊಡ್ತಾರೆ, ಇಲ್ಲ ನೀವು ಕಟ್ಟಿ ಅಂತ ಅವರಿಗೆ ತೊಂದರೆ ಕೊಡ್ತಾ ಇದ್ದಾರೆ.
ಹ್ಮ್
ಈ ಅವ್ರು ಬಂದು ಇವರಿಗೆ ತೊಂದರೆ ಕೊಡೋದ್ರಿಂದ ಇವರು ಸಂಘದ ಮೆಂಬರ್ಗಳೆಲ್ಲ ನನ್ನ ಮನೆಗೆ ಬಂದು ನನಗೆ ತುಂಬಾ ಹಿಂಸೆ ಮಾಡ್ತಾ ಇದ್ದಾರೆ, ನೀವು ಕಟ್ಟಿ ಕೊಡ್ಬೇಕು ಅಂತ ಹೇಳಿ.
ಹ್ಮ್
ಆದ್ರೆ ಈಗ ನಾನು ಈ ತರ ಒಂದು ಪರಿಸ್ಥಿತಿಯಲ್ಲಿ ಇರೋದ್ರಿಂದ ನನಗೆ ಯಾವ ಇದಕ್ಕೂ ನನಗೆ ಕಟ್ಲಿಕ್ಕೆ ಆಗ್ತಾ ಇಲ್ಲ. ಮತ್ತೆ ಕೆ ಇನ್ನೊಂದು ಕೆಲವೊಂದು ಮೈಕ್ರೋ ಫೈನಾನ್ಸ್ ಸಂಘದವರು ಒಂದು ನಾಲ್ಕೈದು ಜನ ಮನೆ ಹತ್ರ ಬಂದು ಬಿಡ್ತಾರೆ. ರಾತ್ರಿ ಆದ್ರೆ ಬಂದುಬಿಟ್ಟು ನೀವು ಕಟ್ಟಿ ಕೊಡ್ಲೇಬೇಕು, ನಮಗೆ ತೊಂದರೆ ಆಗ್ತಾ ಇದೆ, ನಮಗೆ ಸಂಬಳ ಕೊಡ್ತಾ ಇಲ್ಲ, ನಮಗೆ ರಜಾ ಕೊಡ್ತಾ ಇಲ್ಲ, ನೀವು ಕಟ್ಲೇಬೇಕು ಅಂತ ಕೂಡ ನಮಗೆ ಪ್ರೆಷರ್ ಆಗ್ತಾ ಇದ್ದಾರೆ. ಈಗ ಅದರಲ್ಲಿ ಒಂದು ಎರಡು ಸಂಘದವರು ನನಗೆ ಇವಾಗ ಸ್ವಲ್ಪ ಸಮಯಾವಕಾಶ ಕೊಟ್ಟಿದ್ದಾರೆ.
ಹ್ಮ್
ಇನ್ನು ಬಾಕಿಯವರೆಲ್ಲ ನನಗೆ ತುಂಬಾ ಹಿಂಸೆ ಮಾಡ್ತಾ ಇದ್ದಾರೆ, ನೀವು ಕಟ್ಲೇಬೇಕು ಅಂತ. ನಾವು ಕಟ್ಟಲ್ಲ ಅಂತ ಹೇಳುವಾಗ ಬೇರೆ ಮೆಂಬರ್ಗಳಿಗೆ ತುಂಬಾ ತೊಂದರೆ ಮಾಡ್ತಾ ಇದ್ದಾರೆ.
ಎಲ್ಲ ಗ್ರೂಪ್ ಆಗಿ ಎಲ್ಲ ಕಡೆನೂ ಗ್ರೂಪ್ ಗ್ರೂಪ್ ಆಗಿ ಸಾಲ ಕೊಟ್ಟಿರೋದು.
ಹೌದು, ಗ್ರೂಪ್ ಗ್ರೂಪ್ ಆಗಿ ಕೊಟ್ಟಿದ್ದು.
ಅವಾಗ ಈ ಧರ್ಮಸ್ಥಳ ಸಂಘ ಸಾಲ ಕೊಡುವ ಅವರು ಕೇಳು, ನಿಮಗೆ ಎಷ್ಟು ಆದಾಯ ಇದೆ, ಬೇರೆ ಫೈನಾನ್ಸ್ ಸಾಲ ಇದೆಯಾ?
ಎಲ್ಲ ಕೇಳಿದ್ದಾರೆ ಕೇಳಿದ್ದಾರೆ ಎಲ್ಲ ಕೇಳ್ಬಿಟ್ಟು ನಾವು ನಮ್ಮ ಕಷ್ಟ ಇದೆ ಅಂತ ಹೇಳಿನೇ ತಕೊಂಡಿದ್ದು.
ಹಾ
ಆದ್ರೆ ನಾನು ಅಲ್ಲಿಂದ ಕರೆಕ್ಟಾಗಿ ಕಟ್ಟುತ್ತಾ ಇದ್ದೆ.
ಹಾ
ಆದ್ರೆ ಈಗ ಸಮಸ್ಯೆ ಇರೋದ್ರಿಂದ ನಾನು ಅವ್ರ ಹತ್ರ ಹೋಗಿ ನಾನು ಕೇಳ್ದೆ, ನಮ್ಗೆ ಈ ತರ ಸಮಸ್ಯೆ ಇದೆ, ಕಟ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಗೆ ಟೈಮ್ ಕೊಡಿ ಅಂತ ಹೇಳಿ.
ಹಾ ಹಾ
ಅವ್ರು ಅದಕ್ಕೆ ಒಪ್ಪೋದಿಲ್ಲ, ಒಂದ್ ರೂಪಾಯಿ ಕಡಿಮೆ ಆದ್ರೂ ಅವರು ತಕೊಳ್ಳೋದಿಲ್ಲ.
ಹಾ
ಮತ್ತೆ ಏನು ಅಂತ ಹೇಳಿದ್ರೆ, ನಾವು ಕಟ್ಟದಿದ್ದ ಪಕ್ಷದಲ್ಲಿ ಬೇರೆ ಮೆಂಬರ್ಗಳ ಹತ್ರ ಅವ್ರ ಕೈ ಕಟ್ಟಿಸ್ತಾ ಇದ್ದಾರೆ.
ಒಪ್ತಾ ಇಲ್ಲ.
ಆಗ ಆ ಮೆಂಬರ್ಸ್ ನಮ್ಮ ಹತ್ರ ಬಂದ್ಬಿಟ್ಟು ಹಿಂಸೆ ಮಾಡ್ತಾ ಇದ್ದಾರೆ.
ಸಂಘ ನಡೆಸ್ತಾ ಇದ್ದಾರೆ, ಅಕ್ರಮವಾಗಿ ಬಡ್ಡಿ ದಂಧೆ ನಡೀತಾ ಇದೆ, ಅದು ಪ್ರತಿಯೊಬ್ಬರಿಗೂ ಗೊತ್ತು. ಇವಾಗ ಇಲ್ಲೇ ಈ ಒಂದು ಫ್ಯಾಕ್ಟ್ರಿಗೆ ಸಾಲ ಕೊಟ್ಟು ಅವರು ಬಂದ್ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ನೋಡಿ, ಒಂದು ವಾರ ಕೆಲಸ ಮಾಡಿ ಒಂದು ಹತ್ತು ಸಾವಿರ ಲಾಭ ಬಂದರೆ, ಎರಡು ಹತ್ತು ಸಾವಿರ ಬಿಸ್ನೆಸ್ ಆಗಿ ಎರಡು ಸಾವಿರ ಲಾಭ ಬಂದರೆ ಆ ಎರಡೂವರೆ ಸಾವಿರನು ಈ ಸಂಘಕ್ಕೆ ಕಟ್ಟಬೇಕು. ಇದೇ ರೀತಿಯಲ್ಲಿ ವಾರ ವಾರ ಕಟ್ಟಿದರೆ ಅಲ್ಲಿ ಏನಾದ್ರು ಒಂದು ರೂಪಾಯಿ ಉಳಿತಾಯ ಆಗ್ತಾ? ಈ ಹಿಂದೆನೇ ಇದನ್ನೇ ನಾನು ಹೇಳ್ತಾ ಇದ್ದೇನೆ. ಇವರು ಕೊಟ್ಟಿರೋದು ರಾಷ್ಟ್ರೀಕೃತ ಬ್ಯಾಂಕ್ ಬ್ಯಾಂಕಿಂದ ಕೊಟ್ಟಿರೋದಾದರೆ ಒಂದ ಮೂರು ತಿಂಗಳು ಟೈಮ್ ಇದೆ, ಇಲ್ಲ ಒಂದು ತಿಂಗಳು, ಅಂದ್ರೆ ಹನ್ನೆರಡು ತಿಂಗಳಲ್ಲಿ ಹನ್ನ ಒಂದು ವರ್ಷದಲ್ಲಿ ಹನ್ನೆರಡೇ ಸಾರಿ ಕಟ್ಟಲಿಕ್ಕೆ ಇರೋದು. ಅವಾಗ ಏನಂತ ಹೇಳಿದ್ರೆ ಅವರ ಗ್ರಾಮವನ್ನು ಅಭಿವೃದ್ಧಿ ಮಾಡುವುದು, ಅವರೇ ಅಭಿವೃದ್ಧಿ ಆಗ್ಬೋದು. ಅವರ ಅಭಿವೃದ್ಧಿ ಆದ್ರೆ ಗ್ರಾಮ ಅಭಿವೃದ್ಧಿ ಆಗ್ತಾ ಇರೋದು. ಗ್ರಾಮದಲ್ಲಿ ಒಂದಿಷ್ಟು ಜನಸಂಖ್ಯೆ ಇದ್ದರೇನೆ ಆ ಗ್ರಾಮ ಅಂತ ಹೇಳಲಿಕ್ಕೆ ಆಗೋದು, ಅಲ್ಲ ಒಬ್ಬರೇ ಇಬ್ಬರಿದ್ರೆ ಗ್ರಾಮ ಅಂತ ಹೇಳಲಿಕ್ಕೆ ಆಗಲ್ಲ ಅದನ್ನೆಲ್ಲ. ಅದೇ ರೀತಿಯಲ್ಲಿ ಗ್ರಾಮ ಅಭಿವೃದ್ಧಿಗೋಸ್ಕರ ಕೇಂದ್ರ ಸರ್ಕಾರ ತಂದಿರುವಂತಹ ಒಂದು ಯೋಜನೆ ಇದು.
ನೀವು ಆ ಯೋಜನೆ ಮುಖಾಂತರ ಈ ತರ ಗುಡಿ ಕೈಗಾರಿಕೆಗಳನ್ನೆಲ್ಲ ಅಭಿವೃದ್ಧಿ ಪಡಿಸಿ ಒಬ್ಬೊಬ್ಬರ ಅಭಿವೃದ್ಧಿಗೋಸ್ಕರ ಮಾಡಿಸ್ತಾ ಇರೋದು, ಕಡಿಮೆ ಬಡ್ಡಿ ದರ ಕೊಡ್ತಾ ಇರೋದು. ಇದು ಅದಲ್ಲ, ಇದು ಕೊಟ್ಟು ತಂದು ಕೊಟ್ಟು ಒಂದೇ ವಾರಕ್ಕೆ ಒಂದು ಲಕ್ಷ ಕೊಟ್ಟರೆ ಒಂದೇ ವಾರಕ್ಕೆ ವಾರ ವಾರ ಕಟ್ಟಿ ಅಂತ ಯಾವ ರೀತಿಯಲ್ಲಿ ಸ್ವಾಮಿ ಇದು ಅಭಿವೃದ್ಧಿ? ಗ್ರಾಮದ ಅಭಿವೃದ್ಧಿ ಯಾವ ರೀತಿಯಲ್ಲಿ ಹೇಳಿ ನೀವು? ಇಲ್ಲೇ ಕಾಣಿಸ್ತಾ ಕೇಳಿಸ್ತಾ ಇಲ್ಲ. ಇವಾಗ ಫ್ಯಾಕ್ಟ್ರಿನ ಬಂದ್ ಮಾಡಿದ್ದಾರೆ. ಇನ್ನು ಅದು ಓಪನ್ ಮಾಡ್ಬೇಕು ಕಮ್ಮಿ ಅಂದ್ರೆ ಹದಿನೈದು ಸಾವಿರ ರೂಪಾಯಿ ದುಡ್ಡು ಬೇಕಂತ. ಆ ದುಡ್ಡಿದ್ರೆ ಒದ್ದಾಡ್ತಾ ಇದ್ದಾರೆ ಇವರು. ಒಂದು ಕಾಯಿಲೆ ಇದೆ ಅಂತ ಹೇಳಿದಾರೆ, ಕಾಯಿಲೆ ಅಂತ ಹೇಳಿದ್ರೆ ಗಂಡನ ಕಾಯಿಲೆ, ಮಕ್ಕಳಿಗೆ ಕಾಯಿಲೆ. ಈ ಕಾಯಿಲೆ ಅಂತ ಹೇಳಿದ್ರೆ ನಿಮಗೆ ಒಂದಿಷ್ಟು ಮಾನವೀಯತೆ ಕಾಣಿಸ್ತಾ ಇಲ್ವಲ್ಲ, ಒಂದಿಷ್ಟು ಮಾನವೀಯತೆ ಕೇಳ್ತಾ ಇಲ್ವಲ್ಲ, ನಿಮಗೆ ಹೇಳ್ತಾ ಇಲ್ವಾ? ಈ ಕಾಯಿಲೆಯಲ್ಲಿ ನಮ್ಮೊಬ್ಬರು ಆ ಸಂಘದ ಸದಸ್ಯರಿದ್ದಾರೆ, ಅವ್ರಿಗೆ ಏನೋ ಒಂದು ವ್ಯವಸ್ಥೆ ಮಾಡಬೇಕು, ಇದನ್ನು ನಿಮಗೆ ತಿಳಿಸ್ತಾ ಇಲ್ವಾ? ಹಾ, ಇವಾಗ ಧರ್ಮಸ್ಥಳ ಯೋಜನೆಯಲ್ಲಿ ಎಷ್ಟಿದೆ ಸಾಲ?
ಆ ನಂದು ನಾಲ್ಕು ಲಕ್ಷ ನಾನು ತಗೊಂಡಿದ್ದು.
ಹಾ
ನಾನು ತಗೊಂಡೀಗ ನಾಲ್ಕು ತಿಂಗಳಾಯ್ತು.
ಹಾ
ಈಗ ನಾನು ತಿ ವಾರಕ್ಕೆ ನಾನು ಮೂರ್ ಸಾವಿರದ ಏಳ್ನೂರು ರೂಪಾಯಿ ಇನ್ಶೂರೆನ್ಸ್ ಉಳಿತಾಯ ಎಲ್ಲ ಸೇರಿ ಮೂರ್ ಸಾವಿರದ ಏಳ್ನೂರು ಕಟ್ತಾ ಇದ್ದೀನಿ.
ಹಾ
ಈಗ ಕಳೆದ ತಿಂಗಳ ಸ್ಟೇಟ್ಮೆಂಟ್ ನೋಡುವಾಗ ಇನ್ನು ಇಪ್ಪ ಇಪ್ಪತ್ತೈದು ಸಾವಿರ ಅಷ್ಟೇ ಸಾಲ ಮುಗ್ದಿದೆ, ಇನ್ನು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಬಾಕಿ ಇದೆ. ಆ ನಾ ಟೋಟಲ್ ಐವತ್ತ ಮೂರು ಐವತ್ನಾಲ್ಕು ಸಾವಿರ ಎಷ್ಟೋ ಚಿಲ್ಲರೆ ಬರ್ತದೆ ನಾವು ಕಟ್ಟಿರೋದು. ಅದ್ರಲ್ಲಿ ಇಪ್ಪತ್ತೈದು ಸಾವಿರ ಸಾಲ ಮುಗ್ದಿದೆ, ಬಾಕಿ ಎಲ್ಲ ಬಡ್ಡಿಗೆ ಹೋಗಿದೆ.
ನೋಡಿ, ಈ ರೀತಿಯೆಲ್ಲ ಇದುವರೆಗೆ ಪರಿಸ್ಥಿತಿ ಈ ರೀತಿಯಲ್ಲಿದೆ.
ಮತ್ತೆ ನನ್ನ ತಂಗಿದು ಒಂದು ಲಕ್ಷ ಇದೆ, ಅದರಲ್ಲಿ ಅವರು ಈಗ ಇನ್ನು ಎಂಬತ್ತು ಸಾವಿರ ಬಾಕಿ ಇದೆ ಅವ್ರದ್ದು.
ಕಟ್ಟೋದು ಬೇಡ ಅಂತ ಹೇಳಲ್ಲ, ಕಟ್ಟಿ ದುಡ್ಡು ನೋಡಿ ವಾರಕ್ಕೆ ಇಸ್ಕೊಳ್ಳಿಕ್ಕೆ ಯಾವುದೇ ಒಂದು ಬ್ಯಾಂಕಲ್ಲಿ ಅದರ ಒಂದು ಅನುಮತಿ ಇಲ್ಲ, ಆರ್ ಬಿ ಐ ಅನುಮತಿ ಇಲ್ಲ. ಒಂದ ನೀವು ಸಾಲ ತಗೊಂಡ್ರೆ ವರ್ಷಕ್ಕೆ ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳಲ್ಲಿ ಒಂದೊಂದು ತಿಂಗಳು ಕಟ್ಟಲಿಕ್ಕಿರುವಂಥದ್ದು. ಮೂರು ತಿಂಗಳು ಕಾಲಾವಕಾಶ ಇರುತ್ತೆ. ಏನೋ ಒಂದು ಕಟ್ಟದೇ ಇದ್ರೆ ಒಂದೊಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಡ್ಡಿ ಬೀಳುತ್ತೆ. ಈ ರೀತಿಯಲ್ಲಿ ಗ್ರಾಮವನ್ನು ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಮಾಡಿರೋದು.
ಹ್ಮ್
ಇದರ ಅರಿವನ್ನು ಇಡೀ ಕರ್ನಾಟಕ ರಾಜ್ಯದಲ್ಲ ಮೂಲೆ ಮೂಲೆ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿದ್ರೆ ಕುಟುಂಬವನ್ನು ಬೀದ ತರುವ ಕೆಲಸವನ್ನು ಮಾಡ್ತಾ ಇರೋದು. ಇವಾಗ ಅದ ಅರಿವು ಆಗಿದೆ ನಿಮಗೆ ಇವಾಗ?
ಹಾ,
ಅಂದ್ರೆ ಏನೋ ಅರಿವು ಇದೆಯಾ ಒಂದು ಸ್ವಲ್ಪ ಆದರೂ?
ಇದುವರೆಗೆ ಇರ್ಲಿಲ್ಲ ಸರ್ ನಮ್ಗೆ ಇದ್ರ ಬಗ್ಗೆ ಅಂತ ಮಾಹಿತಿನೂ ಇರ್ಲಿಲ್ಲ.
ಹಾ ಹಾ
ಏನು ವಾರಕ್ಕೆ ಕಟ್ಬೋದು ಅಂತೆಲ್ಲ ಹೇಳ್ಕೊಂಡು ನಾವು ಇದ್ ಮಾಡಿದ್ವಿ.
ಹಾ
ಈಗ ತಕೊಂಡ್ಮೇಲೆನೆ ಇದ್ರದ್ದು ಇದು ಗೊತ್ತಾಗ್ತಾ ಇರೋದು.
ಓಕೆ, ಇವತ್ತೇನಾದ್ರು ದೂರು ಕೊಡ್ತಾ ಇದ್ದೀರಾ ತಾವು?
ಕೊಡ್ತಾ ಇದ್ದೀನಿ ಸರ್, ಕೊಡ್ತಾ ಇದ್ದೀವಿ ಇಲ್ಲಿ virajpet ನಗರ ಪೊಲೀಸ್ ಠಾಣೆಗೆ.
ಕೊಡ್ತಾ ಇದ್ದೀರಿ. ಯಾವ ಠಾಣೆಗೆ? ನೇರವಾಗಿ ನೋಡಿ virajpet ಠಾಣೆ ತಗೊಂಡು ದೂರು ಕೊಡಿ.
ಹಾ
ಅದು ಅಲ್ಲದೆ ನೋಡಿ, ನಾವು ನಮ್ಮ ಹೋರಾಟದಿಂದಾಗಿ ಸ ನ್ಯಾಯಾಲಯದಿಂದ ಆದೇಶ ಆಗಿದೆ, ಇದನ್ನು ತನಿಖೆ ನಡೆಸಿ ಅಂತ, ಇದು ಅಕ್ರಮ ಬಡ್ಡಿ ದಂಧೆ ಅಂತ ಇದೆ, ಅದರ ಮುಖಾಂತರ ಅದೊಂದು ಪ್ರತಿಯನ್ನು ಕೊಡ್ತೀವಿ.
ಹಾ
ಆ ಪ್ರತಿಯನ್ನು ಇಟ್ಟು ನೀವು ನೇರವಾಗಿ ಠಾಣೆ ತಗೊಂಡೋಗಿ ಕೊಟ್ಟು ಒಂದು ಎನ್ ಸಿ ಆರ್ ಮಾಡಿಸಿ ಮುಂದಿನ ಅಲ್ಲಿ ಅದನ್ನು ಎಫ್ ಐ ಆರ್ ಮಾಡಿಸೋ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಆಯ್ತು, ಸರಿ.
ನೀವು ಯಾವುದೇ ರೀತಿಯಲ್ಲೂ ನಾವು ತಿಳಿದ ಮಟ್ಟಿಗೆ ಸತ್ಯವಾಗಿಯೂ ಈ ರೀತಿಯಲ್ಲಿ ಕಷ್ಟ ಬಿದ್ದವರು ಯಾರು ಇಲ್ಲ ಇದರಲ್ಲಿ. ಇಷ್ಟು ಟೈಮಲ್ಲಿ ನಾವು ಹೋರಾಟ ಮಾಡ್ತಾ ಇದೀವಲ್ಲ, ಆದರೆ ನಿಮ್ಮಷ್ಟು ಕಷ್ಟ ಬಿದ್ದು ಇದು ಕಟ್ಟುತ್ತಾ ಅಷ್ಟು ನೋವೊಂದಿದ್ದವರು ಯಾರು ನಮ್ಮ ಇದರಲ್ಲಿ ಕಾಣಿಸ್ತಾ ಇಲ್ಲ. ಬೆಳಿಗ್ಗೆ ನಾವು ಕೇಳ್ತಾ ಇದ್ದೀವಿ, ಎಲ್ಲವನ್ನೂ ಕೇಳ್ತಾ ಇದ್ದೀವಿ, ನಿಮಗೆ ಇನ್ನೂ ಧೈರ್ಯ ತುಂಬಿಸ್ತಾ ಇದ್ದೀವಿ. ನೀವಿನ್ನು ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲೂ ಇನ್ನೂ ಚಿಂತೆ ಮಾಡಬೇಡಿ. ಕಾನೂನು ಪ್ರಕಾರವಾಗಿ ಇವರಿಗೆ ಏನು ಕೊಡಬೇಕು ಅದು ಕೊಡೋ ಕೆಲಸಕ್ಕೆ ನಮ್ಮ ಸೌಜನ್ಯ ಹೋರಾಟ ನಿಮ್ಮೊಂದಿಗಿದೆ. ಅದೇ ರೀತಿಯಲ್ಲಿ ಇದೇ ರೀತಿಯಲ್ಲಿ ನೊಂದವರು ಸಾವಿರಾರು ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ. ಆದರೆ ಯಾರಿಗೆ ಒಬ್ಬರಿಗೆ ಮುಂದೆ ಅವರಿಗೆ ಭಯ ಅಂದರೆ ಧರ್ಮಸ್ಥಳದವರು, ಅವರ ರೌಡಿಸನ್ ಟೀಮು, ಅವರು ಹೊಡೆದಾಕ್ತಾರೆ, ಈ ರೀತಿಯಲ್ಲಿ ಆಗ್ತಾ ಇದೆ.
ಹೌದು
ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸಬೇಡಿ. ನೇರವಾಗಿ ನೋಡಿ, ನಮ್ಮ Soujanya ಪರ ಹೋರಾಟಗಾರರ ಒಂದು ತಂಡನೇ ಇದೆ. ಎಲ್ಲ ಜಿಲ್ಲಾ ಮಟ್ಟದಲ್ಲೂ ನಾವು ಗ್ರೂಪ್ಗಳನ್ನು ಮಾಡಿದ್ದೀವಿ. ಆ ಅದರ ನಂಬರ್ ತೆಗೆದು ನೇರವಾಗಿ ಒಂದು ಕರೆ ಮಾಡುವ ವ್ಯವಸ್ಥೆ ಮಾಡಿ ಅವರೇ ಅವರ ಸಹಕಾರ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಲು ನಾವು ನಿಲ್ತೀವಿ. ಅವರು ಮೊದಲನೇದಾಗಿ ಏನೋ ಬಡ್ಡಿ ಎಷ್ಟು ಹೆಚ್ಚುವರಿ ಆಗಿದೆ ಅದನ್ನು ರಿಟರ್ನ್ ಕೊಡಲಿ. ಆವಾಗ ಅವರ ದುಡ್ಡು ಎಷ್ಟಿದ್ರು ನಾವು ಸಂದಾಯ ಮಾಡಲಿಕ್ಕೆ ನಾವು ತಯಾರಿ ತಯಾರಿದ್ದೀವಿ. ಅವರ ದುಡ್ಡು ನಮಗೆ ಬೇಕಂತಲೇ ಇಲ್ಲ.
ಸರಿ.
ಅಕ್ರಮವಾಗಿ ಬಡ್ಡಿ ತಕ ತಗೊಳ್ತಾ ಇರೋದು ಇವರು ಒಂದು ವರ್ಷಕ್ಕೆ ಒಂದು ಕೋಟಿಯನ್ನು ಇಳಿಸಿಕೊ ಇಳಿಸಿದರೆ ಅವರು ಬಡ್ಡಿ ಬಿಟ್ಟು ಎರಡು ಕೋಟಿ ಮಾಡ್ತಾ ಇದ್ದಾರೆ. ಅದು ಯಾರ ದುಡ್ಡು? ಈ ಬಡಪಾಯಿಯರ ದುಡ್ಡು.
ನಮ್
ಅವರ ಟಾರ್ಗೆಟ್ ಯಾರು? ಈ ಬಡಪಾಯಿಯರ ಟಾರ್ಗೆಟು.
ಬೇಡ.
ದೊಡ್ಡವರೇನು ಟಾರ್ಗೆಟ್ ಮಾಡ್ತಾ ಇಲ್ಲ. ಅವ್ರ ಹತ್ರ ಅವ್ರು ಕೇಳಿ ಕೇಳ್ತಾರೆ ಎಷ್ಟು ಪರ್ಸೆಂಟ್ ಬಡ್ಡಿ ಅಂತ ಕೇಳಿ ಕೇಳಿ ಅದಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇಲ್ಲ. ಇಂಥ ನಿಮ್ಮಂಥ ಬಡವರನ್ನು ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಉಳಿದವರಿಗೆ ದಯವಿಟ್ಟು ನೀವು ಧೈರ್ಯವಾಗಿರಿ. ಅದೇ ರೀತಿ ನಿಮ್ಮ ಫ್ಯಾಕ್ಟ್ರಿನ ಓಪನ್ ಮಾಡಿ, ಉಳಿದ ಏನಾದರೂ ಕಟ್ ಈ ಕೈ ಸಾಲ ಏನಾಗಿದ್ದರೆ ಅದು ಕಟ್ಟುವ ವ್ಯವಸ್ಥೆಯನ್ನು ಮಾಡಿ. ಮುಂದೆ ಯಾವ್ದು ಇದ್ದರೆ ನಿಮ್ಮ ಮಾನವೀಯತೆಯಿಂದ ಕಟ್ಟಲಿಕ್ಕಿದ್ರೆ ಕಟ್ಟಿ.
ಹಾ
ಆದರೆ ಧರ್ಮಸ್ಥಳ ಈ ವಾರಕ್ಕೆ ತಗೊಳ್ತೀವಲ್ಲ, ಅವರ ನೂರಕ್ಕೆ ಪರ್ಸೆಂಟ್ ಯಾರ್ದು ಕಟ್ಟಲಿಕ್ಕೆ ಹೋಗ್ಬೇಡಿ ನೀವು. ಅವ್ರಿಗೆ ಹೇಳಿ ನೋಡಿ ಯಾವ ರೀತಿಯಲ್ಲಿ ಬಡ್ಡಿ ಇದೆ ನಮಗೆ ಲೆಕ್ಕ ಕೊಡಿ, ಆ ನಂತರ ಕಟ್ತೀವಿ ಅಂತ ಹೇಳಿ, ಇಲ್ಲ ಕೋರ್ಟ್ ಬನ್ನಿ ಅಂತ ಹೇಳಿ.
ದಾಖಲೆ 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 ಕೇಳಿ,
ಸರಿ, ದಾಖಲೆ.
ಆ ದಾಖಲೆಯನ್ನು ಕೇಳಿ ಎಲ್ಲರಿಗೂ.
ಎಲ್ಲ ಎಲ್ಲ ದಾಖಲೆ ಕೊಡಿ.
ಹಾ
ನಾವು ವಾರಕ್ಕೆ ಕಟ್ಟಬೇಕಾದ್ರೆ ವಾರಕ್ಕೆ ಕಟ್ಟುವಂತ ದಾಖಲೆ ಕೊಡ್ಲಿ ಅವರು. ಬ್ಯಾಂಕ್ ಸ್ಟೇಟ್ಮೆಂಟ್ ಬಂದು ಬ್ಯಾಂಕ್ ಪಾಸ್ ಪುಸ್ತಕ ಕೊಡ್ಲಿ, ಅದಕ್ಕೆ ಕಟ್ಟಿ.
ಸರಿ ಆಯ್ತು. ಹಾ
ಅದು ಇಲ್ಲದ್ರೆ ಒಂದು ರೂಪಾಯಿಯನ್ನು ಕಟ್ಟುವುದು ಬೇಡ.
ಈಗಾಗಲೇ ನೀವು ದೂರನ್ನು ದಾಖಲು ಮಾಡ್ತಾ ಇದ್ದೀರಿ. ಏನಂತ ನಿಮ್ಮನ್ನು ಅವ್ಯಾಚ ಶಬ್ದಗಳಿಂದ ಮಕ್ಕಳನ್ನು ದಾರಿಗೆ ಬಿಡಿ, ಭಿಕ್ಷಾಟನೆ ಮಾಡಿ, ಈ ರೀತಿಯಲ್ಲಿ ದುಡ್ಡು ತಂದು ಕೊಡಿ ಅಂತ ಯಾವ ಒಂದು ತಾಯಿಯಂದರು ಹೇಳದ ಮಾತನ್ನು ಇವ್ರಿಗೆ ಹೇಳ್ತಾ ಇದ್ದಾರೆ.
ಹಾ
ಅದು ಅಲ್ಲ, ಅದು ನಮಗೆ ಮೇಲಿಂದ ಪ್ರೆಷರ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅವ ಮೇಲಿಂದ ಪ್ರೆಷರ್ ಯಾರ್ದು? ಆ ಸಂಸ್ಥೆಯ ಓನರ್ದೇ ಆಗಿರ್ಬೇಕಲ್ಲ, ಸಂಸ್ಥೆ ಅಧ್ಯಕ್ಷರೇ ಆಗಿರ್ಬೇಕಲ್ಲ.
ಹೌದು ಹೌದು.
ಆ ನೆಕ್ಸ್ಟ್ ಮುಂದಿನ ನೋಡಿ ನಮ್ಮ ವಿಡಿಯೋದಲ್ಲಿ ಎಲ್ಲ ದಾಖಲೆ ಕೇಳ್ತಾ ಇದ್ದೀವಿ. ನೀವು ಪಾಸ್ಬುಕ್ ಸಹ ಕೇಳಲೇಬೇಕು, ಬಾಂಡ್ ಏನೋ ಅದು ಕೇಳಲೇಬೇಕು. ನಾವು ಕೇಳ್ತಾ ಇದೀವಲ್ಲ ಹೆಚ್ಚುವರಿ ಬಡ್ಡಿದು, ಅದನ್ನು ಕೇಳಿ. ಪ್ರತಿ ಒಂದನ್ನು ನಾವು ನಿಮಗೆ ಲೀಸ್ಟ್ ಕೊಡ್ತೀವಿ, ನಮ್ಮ ವಿಡಿಯೋಲ್ಲಿ ಕಾಣಿಸ್ತಾ ಇದೆ, ಅದನ್ನೆಲ್ಲ ಕೇಳಿ ತಂದುಕೊಡಿ. ನಿಮ್ಮ ರೂಪ ನಿಮ್ಮ ನೀವು ಕೊಟ್ಟಿರೋ ಸಾಲ ಒಂದು ರೂಪಾಯಿ ಬಾಕಿ ಇಲ್ಲ, ನಾವು ಪಾವತಿ ಮಾಡುತ್ತೇವೆ. ಧೈರ್ಯವಾಗಿ ಹೇಳಿ, ಧೈರ್ಯವಾಗಿ ಈ ಸಮಾಜದಲ್ಲಿ ಬದುಕಿಲ್ ನೋಡಿ. ಅದೇ ರೀತಿಯಲ್ಲಿ ನಾನು ಹೇಳ್ತಾನೆ ನೋಡಿ, ಈ ಒಂದು kodagu ಜಿಲ್ಲೆ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೆಸರು ಕೇಳುವ ಜಿಲ್ಲೆ. ಇದರಲ್ಲಿ ಮಿಲಿಟರಿ ನಮ್ಮ ಸೈನಿಕರು ಅತ್ಯಂತ ಹೆಚ್ಚು ದೇಶಕ್ಕೆ ಹೋಗೋದಾದರೆ ಈ kodagu ಜಿಲ್ಲೆ, ಕರ್ನಾಟಕ ರಾಜ್ಯದಲ್ಲಿ ಈ kodagu ಜಿಲ್ಲೆ. ಈ ಜಿಲ್ಲೆಯಲ್ಲಿರುವಂಥವ್ರು ಸ್ವಲ್ಪ ಎಚ್ಚೆತ್ತುಕೊಳ್ಳಲೇಬೇಕು. ನೀವು ಆಗುವುದಾದರೆ ನೋಡಿ, kodagu ಜಿಲ್ಲೆಯಲ್ಲಿ ಆ ಮ ಇವರ ಹೆಸರೇನು ಹೇಳಿ, ಡಾಕ್ಟ್ರು
ಡಾಕ್ಟರ್ ದುರ್ಗಾ ಪ್ರಸಾದ್.
ಆ ಡಾಕ್ಟರ್ ದುರ್ಗಾ ಪ್ರಸಾದ್ ಅವರ ಹತ್ರ ಬಂದು ಕೇಳಿ ಸಾಕು, ಆ ಗೀತಾ ಮೇಡಮ್ ಅವರ ಆ ನೋವನ್ನು ನಿಮಗೆ ನೀಡ್ತಾರೆ. ನೀವು ಬನ್ನಿ, ನೀವೆದ್ದು ಎಚ್ಚೆತ್ತುಕೊಳ್ಳಿ, ನನಗೇನಿಲ್ಲ ಅಂತ ಕೂರಬೇಡಿ ನೀವು, ನಾಳೆ ನಿಮಗೂ ಬರ್ತಾ ಇದೆ. ಅದಕ್ಕೋಸ್ಕರ ಹೇಳ್ತಾರೆ ನೀವು ಎಚ್ಚೆತ್ತುಕೊಳ್ಳಿ. ಪ್ರತಿಯೊಬ್ಬರು ಬಂದು ಪಾಪ ಡಾಕ್ಟರ್ ಹತ್ರ ಕೇಳಿ ಇವರ ನೋವಿಗೆ ಸ್ಪಂದನೆ ಮಾಡಿ. ಈ ಡಿಸ್ಟ್ರಿಕ್ಟಲ್ಲಿ ಇಂಥ ಅಕ್ರಮ ಬಡ್ಡಿ ದಂಧೆ ಆಗಬಾರ್ದು, ಬಡವರನ್ನು ಬೀದಿಗೆ ತರಬಾರ್ದು, ಹೆಣ್ಣು ಮಕ್ಕಳನ್ನು ಬಿಸಿಯಾಗಿ ಬಿಡಿ ಅಂತ ಕರೆ ಹೇಳ್ಬಾರ್ದು. ಇವರು ಮನೆಯ ಅದೇನೋ ಸಾಮಗ್ರಿಗಳನ್ನು ಸೇಲ್ ಮಾಡ್ತೀವಿ ಅಂತ ಹೇಳುವ ಅದಕ್ಕೂ ದೂರು ಕೊಡ್ತಾ ಇದ್ದಾರೆ. ಹಂಗೆ ನಿಮ್ಮ ಉದ್ದೇಶನೇ ಇದೆ ಇವರನ್ನು ಸಾಯಿಸ್ಬಿಟ್ಟು ದುಡ್ಡು ಮಾಡ್ಲಿಕ್ಕ.
ಈ ಹಿನ್ನೆಲೆ ನಾನು ಹೇಳ್ತಾ ಇದ್ದೀನಿ, ಎಲ್ ಐ ಸಿ ಬಾಂಡ್ ಮಾಡಿಸೋದೇನಂತೆ, ನೀವು ಸತ್ರ ನಮಗೆ ದುಡ್ಡು ಬೇಕು, ಸಾಯದಿದ್ರೆ ಸಾಯಿಸಲಿಕ್ಕೆ ಟ್ರೈನಿಂಗ್ ಕೊಟ್ಟಿರೋದೇ ಏನೋ S K D R T V ಅಧ್ಯಕ್ಷರು ಆ ಸಂಘಟನೆ ಕೆಲಸ ಅದೇ ನೋಡಿ. ಈ ರೀತಿಯಲ್ಲಿ ನೀವು ಅವರನ್ನು ಚ ಪ್ರಚೋದನೆ ಕೊಡಬೇಕು. ಅವ ಸಾಯ್ತಾರೆ, ಸಾಯುವಾಗ ನಮಗೆ ಇನ್ಶೂರೆನ್ಸ್ ಪಾಸ್, ನಮ್ಮ ದುಡ್ಡು ನಮಗೆ ಬರ್ತದೆ. ಇದೇ ಒಂದು ಉದ್ದೇಶದಿಂದ ಮಾಡಿರೋದು. ಎಲ್ ಐ ಸಿ ಇಷ್ಟೇ ತನಕ ಎಲ್ ಐ ಸಿ ಎಂಬ ಒಂದು ಸಂಸ್ಥೆಗೆ ನೀವು ಒಂದು ಒಂದು ಕಂತು ಸಾವಿರ ರೂಪಾಯಿ ಒಂದು ಕಂತು ಕಟ್ಟಿ ನಿಮಗೆ ಒಂದು ಐದು ಲಕ್ಷ ಮೂರು ಲಕ್ಷ ಸಾಲ ಕೊಟ್ಟಿರೋದು ಎಲ್ಲಾದ್ರೂ ಇದೆಯಾ? ಎಲ್ಲಾದ್ರೂ ಇದೆಯಾ? ಇವರ ಉದ್ದೇಶ ಏನಿಲ್ಲ, ಇಡೀ ಠಾಣೆ, ಇಡೀ ರಾಜಕೀಯ ವ್ಯವಸ್ಥೆ ಎಲ್ಲ ನನ್ನ ಕೈಯಲ್ಲಿದೆ, ನನ್ನ ಮಾತಾಡಿಸಿ ಯಾರಿಲ್ಲ, ನನ್ನ ಕೇಳುವವರು ಯಾರಿಲ್ಲ, ನಾನಿವಾಗ ರಾಜ್ಯಸಭಾ ಸದಸ್ಯರಾಗಿದ್ದೇನೆ, ನನ್ನ ಮೇಲೆ ಎಫ್ ಐ ಆರ್ ಮಾಡಲ್ಲ, ಕೇಸು ಮಾಡಲ್ಲ, ಜೈಲಿಗೆ ಕಳಿಸಲ್ಲ, ಈ ಒಂದು ಚಿಂತೆಯಿಂದ ಇವಾಗ ಅವರು ರಾಜ್ಯಸಭಾ ಸದಸ್ಯರು ಆಗಿರೋದು. ಅದು ಅಲ್ಲದೆ ಈ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಪೊಲೀಸ್ ಠಾಣೆಗೂ ಏನೋ ದೊಡ್ಡ ಒಂದು ಕಿಟ್ಟು ಕೊಡ್ತಾ ಇದ್ದಾರೆ. ಒಂದು ನಾಲ್ಕು ಟವಲು, ನಾಲ್ಕು ಪೇಸ್ಟು ಮತ್ತು ನಾಲ್ಕು ಸೋಪನ್ನು ಕೊಡ್ತಾ ಇದ್ದಾರೆ. ಮಾನವೀಯತೆ ಇರುವ ಪೊಲೀಸರಿಗೆ ಕೇಳ್ತಾ ಇರೋ ಸ್ವಾಮಿ, ಇಂಥ ಒಂದು ಕಿಟ್ಟುಗಳನ್ನು ತಕೊಂಡು ನೀವು ನಿಮ್ಮ ಮನೆಗೆ ಹೋಗಬೇಡಿ, ಇದು ಶಾಪ ಅಂತ ಎಣಿಸ್ತೀರಿ. ಇಂದೊಳಿ ಇಂಥ ಹೆಣ್ಣು ಮಕ್ಕಳ ಶಾಪ ಆಗಿರುತ್ತೆ ನಿಮಗೆ. ಒಂದೊಂದು ಠಾಣೆಯಲ್ಲಿ ಹೋಗುವಾಗ ದೂರ ತಕೊಳ್ಳಿ ಹಿಂದೆಟ್ಟು ಹೋಗ್ತಾ ಇದ್ದಾರೆ. ಏನು ವೀರೇಂದ್ರ ಹೆಗ್ಗಡೆ ಹೆಸರು ಬೈ ಬೀಳ್ತಾ ಇದ್ದಾರೆ. ಏನು ಸ್ವಾಮಿ, ಏನು ಅವ್ರ ಮೇಲೆ ಪ್ರಕರಣ ದಾಖಲು ಮಾಡ್ಲಿಕ್ಕೆ ಆಗಲ್ವಾ? ಎಫ್ ಐ ಆರ್ ದಾಖಲು ಮಾಡ್ಬೋದು, ಅದು ರಾಜ್ಯಸಭಾ ಸದಸ್ಯರಾಗ್ಬೋದು, ಯಾರೇ ಆದ್ರೂ ಎಫ್ ಐ ಆರ್ ದಾಖಲು ಮಾಡ್ಬೋದು. ಅವ್ರನ್ನ ಅರೆಸ್ಟ್ ಮಾಡ್ಬೇಕಾದ್ರೆ ಮಾತ್ರ ಅದು ರಾಷ್ಟ್ರಪತಿ ಇಂಥ ರಾಜ್ಯಪಾಲರು ಇಂಥವ್ರನ್ನ ಕೇಳ್ಬೇಕಾಗಿರೋದು. ಏನು ಕರ್ನಾಟಕದ ಸಿದ್ದರಾಮಯ್ಯ ಮೇಲೆ ಎಫ್ ಐ ಆರ್ ಆಗಿಲ್ವಾ? ಯಡಿಯೂರಪ್ಪ ಜೈಲಿಗೆ ಹೋಗಿಲ್ವಾ? ಜನಾರ್ದನ್ ರೆಡ್ಡಿ ಜೈಲಿಗೆ ಕಳಿಸುವ ಕಳಿಸಿಲ್ವಾ? ಮಂತ್ರಿಯವರಲ್ವ ಇದಲ್ಲ? ಏನು ಪೊಲೀಸರು ಇವರಿಗೆ ಏನಕ್ಕೆ ಹೆದರ್ತಾ ಇದ್ದೀರಾ? ಹಿಂದೂ ದೇವರ ಭಾವಚಿತ್ರವನ್ನು ಇಟ್ಟು ಬಡ್ಡಿವಾರ ಮಾಡಿ ಇಂಥ ಹೆಣ್ಣು ಮಕ್ಕಳ ಕಣ್ಣೀರು ಭೂಮಿ ಹಾಕ್ತಾ ಇದ್ದೀರಾ. ನೀವೇನಾರ ಪೊಲೀಸರೇ ನೀವು ಕಿಟ್ಟು ತಕೊಂಡು ಪ್ರಕರಣ ದಾಖಲು ಮಾಡದೆ ಅವರ ಬದಿಗೆ ಒಳವು ತೋರಿಸಿ ಏನಾದ್ರೆ ಅದು ನಿಮಗೆ ಶಾಪ ಅಂತ ಹೇಳ್ತೀವಿ. ಈಗಾಗಲೇ ಕರ್ನಾಟಕದಲ್ಲಿ ಕೆಲವು ಪೊಲೀಸರ ಮೇಲೆ ನಾನೇ ದೂರು ದಾಖಲು ಮಾಡಿದೀವಿ, ನೇರ ಮೇಲಧಿಕಾರಿಗೆ ದೂರು ದಾಖಲು ಮಾಡಿದ್ವಿ. ನಿಮ್ಮ ಬಟ್ಟೆಗೆ ಕಳಂಕ ತರದಂತ ಕೆಲಸವನ್ನು ನೀವು ಮಾಡಿ, ಗೆದರಿಸಿ ಕೆಲಸ ಕೆಲಸವನ್ನು ಮಾಡಬೇಡಿ. ಯಾರು ದೊಡ್ಡವರಲ್ಲ, ಕಾನೂನಿಗೆ ಎಲ್ಲರೂ ಒಂದೇ ಅಂತ ಇನ್ನು ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಠಾಣೆಯವರಿಗೆ ಹೇಳ್ತಾ ಇದ್ದೀವಿ, ಸಬ್ ಇನ್ಸ್ಪೆಕ್ಟರ್ ಅವರಿಗೆ ಬರುವಾಗ ಗೆದರಿಸಿ ಎದರಿಸಿ ಆ ಟೈಮ್ ಇಲ್ಲ ಟೈಮ್ ಇಲ್ಲ ಕೂರಿಸುವುದು ಆ ಕೆಲಸವನ್ನು ಮಾಡಬೇಡಿ. ಕಾನೂನು ಎಲ್ಲರಿಗೂ ಒಂದೇ ಎಂಬುದು ಎತ್ತಿ ತೋರಿಸಿ ಅಂತೇಳಿ ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ.